A1TV news ವೀಕ್ಷಕರಿಗೆ ಸ್ವಾಗತ. 16ರಂದು ಶನಿ ಮಹಾತ್ಮ ದೇವಸ್ಥಾನ ಅಂಗಳದಲ್ಲಿ ವಿಶೇಷ ಪೂಜೆ ಕಾರ್ಯಕ್ರಮ. 16ರ ಶನಿವಾರದಂದು ಅನ್ನದಾನ ಮತ್ತು ಶನಿ ಮಹಾತ್ಮನ ಕತೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಲು ಕರೆ. ಹೌದು, ಚಿಂತಾಮಣಿ ನಗರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ನಗರದ ಅಬ್ಬಗುಂಡು ರಸ್ತೆಯ ಮೆಹಬೂಬ್ ನಗರ ಸರ್ಕಲ್ ಮುಂಭಾಗದ ನಾಗನಾಥೇಶ್ವರ ದೇವಸ್ಥಾನದ ಪಕ್ಕದಲ್ಲಿರುವ ಶನಿ ಮಹಾತ್ಮ ದೇವಸ್ಥಾನ ಅಂಗಳದಲ್ಲಿ ಆಗಸ್ಟ್ 16ರ ಶನಿವಾರದಂದು ಮೇಸ್ತ್ರಿ ವೆಂಕಟರಾಯಪ್ಪ ಮತ್ತು ಮುನಿ ನಾರಾಯಣಪ್ಪ ಅವರ ಕುಟುಂಬಸ್ಥರಿಂದ ವಿಶೇಷ ಪೂಜೆ ಹಾಗೂ ಅನ್ನದಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಅಗ್ರಹಾರ ಗೋವಿಂದ ಅವರು ತಿಳಿಸಿದರು. ಆಗಸ್ಟ್ 16ರ ಶನಿವಾರದಂದು ಬೆಳಗ್ಗೆ 6 ಗಂಟೆಯಿಂದ ವಿಶೇಷ ಪೂಜೆ ಕಾರ್ಯಕ್ರಮ ಇದ್ದು, ಬೆಳಗ್ಗೆ 9 ಗಂಟೆಯಿಂದ ರಾತ್ರಿಯವರೆಗೂ ಪ್ರಸಾದ ಹಾಗೂ ಅನ್ನದಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ನಂತರ 9 ಗಂಟೆಯಿಂದ ಬೆಳಗ್ಗೆ 6 ಗಂಟೆಯವರೆಗೂ ಶನಿ ಮಹಾತ್ಮನ ಹರಿಕತೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಕೋರಿದರು. ಈ ಸಂದರ್ಭದಲ್ಲಿ ಶಿವಣ್ಣ, ಬಾಬು, ಕರವೆ ಮೋಹನ್, ಗೋಪಿನಾಥ್, ರಂಗನಾಥ್, ಅಪ್ಪಲ್ಲ, ಕೃಷ್ಣರಾವ್, ಕುಮಾರ, ಜಗದೀಶ್ ಸೇರಿದಂತೆ ಮತ್ತಿತರರು ಇದ್ದರು.
ಮಾಮೂಲಿ ಫಸ್ಟ್.
ಶನಿಮಹಾತ್ಮಗೆ ನಮಸ್ಕಾರ. ನಮ್ಮಪ್ಪ ಮುನ್ನಾಣಪ್ಪ ಮೇಸ್ತ್ರಿ, ನಮ್ಮ ದೊಡ್ಡಪ್ಪ ವೆಂಕಟರಾಯಪ್ಪ, ಅವ್ರ ಮಕ್ಕಳಾದ ನಾವು ಇದೇ ತಿಂಗಳು 16ನೇ ತಾರೀಕು ಶನಿಮಹಾತ್ಮ ಕಥೆ ಇದೆ. ಬೆಳಗ್ಗೆ 9ರಿಂದ ಸಂಜೆ 8 ಗಂಟೆವರೆಗೂ ಊಟದ ವ್ಯವಸ್ಥೆ ಇರುತ್ತದೆ. 8ರಿಂದ 1 ಅವರ್ ವೆಯ್ಟ್ ಮಾಡಿಬಿಟ್ಟು ಅದೇ ದಿವಸ 9ರಿಂದ ಬೆಳಗ್ಗೆ 5 ಗಂಟೆವರೆಗೂ ಶನಿಮಹಾತ್ಮ ದೇವ ವಿಕ್ರಮರಾಜ ಕಥೆ ಇರುತ್ತದೆ. ಅದಕ್ಕೆ ಹೆಚ್ಚಿನ ಸಂಖ್ಯೆ ಜನ ಬಂದು ಹೋಗಬೇಕು. ರಾತ್ರಿ ರಾಜ ವಿಕ್ರಮಾರ್ಕ ಶನಿಮಹಾತ್ಮನ ಕಥೆ ಇರುತ್ತದೆ.
ರಾಜ ವಿಕ್ರಮಾರ್ಕ.
ಅದು ನೈಟ್ 9ರಿಂದ ಬೆಳಗ್ಗೆ 5 ಗಂಟೆವರೆಗೂ ಕಥೆ ಇರುತ್ತದೆ. ಶನಿಮಹಾತ್ಮನ ಕಥೆ ಕೇಳಿದವ್ರಿಗೆ ಆಶೀರ್ವಾದ ಮಾಡಿ ಆರೋಗ್ಯ ಕೊಟ್ಟು ಕಾಪಾಡ್ತಾನೆ ಅಂತ ನಾವು ಎಲ್ಲ ಭಕ್ತರೆಲ್ಲ ನಮ್ಗೆ ಹೇಳಿದ್ದಾರೆ.
ನಂಬಿಕೆ.
ಅದು ನಾವು ನಿಮ್ಮ ಹತ್ರ ಹೇಳ್ತಾ ಇದ್ದೀವಿ.
ಚಿಂತಾಮಣಿಯ ಎಲ್ಲ ಭಕ್ತ ಸಮೂಹಕ್ಕೆ ನಮಸ್ಕಾರಗಳು. ಇವತ್ತಿನ ಒಂದು ಸುದ್ದಿಗೋಷ್ಠಿ ಕರೆದಿರುವಂಥ ವಿಚಾರ ಒಂದೇ. ನಾಗನಾಥೇಶ್ವರ ದೇವಸ್ಥಾನದ ಆವರಣದಲ್ಲಿ ನೆಲೆಸಿರುವ ಶ್ರೀ ಶನಿಮಹಾತ್ಮ ದೇವಾಲಯದಲ್ಲಿ ಬರುವ ಶನಿವಾರ, ಅಂದರೆ 4ನೇ ಶನಿವಾರ 16ನೇ ತಾರೀಕು ದಿನಾಂಕದಂದು ಇಲ್ಲಿ ಸುಮಾರು ವರ್ಷಗಳಿಂದ ಗೋವಿಂದಣ್ಣವ್ರ ತಂದೆಯವರು, ತದನಂತರ ಇವರು ಸುಮಾರು ವರ್ಷಗಳಿಂದ ಪೂಜೆ ಕೈಂಕರ್ಯಗಳನ್ನು ನಡೆಸ್ಕೊಂಡ್ಬಂದಿದ್ದಾರೆ. ಪ್ರತಿ ವಾರನೂ ಒಂದೊಂದು ರೀತಿಯಾದಂಥ ಅಭಿಷೇಕಗಳು, ದೇವರಿಗೆ ಪ್ರಸಾದಗಳು, ಅನ್ನದಾನಗಳು ಮಾಡ್ಕೊಂಡ್ಬಂದಿದ್ದಾರೆ. ಅದೇ ರೀತಿ ಪ್ರತಿ ವರ್ಷದಂತೆ ಈ ವರ್ಷ ಸಹ 16ನೇ ತಾರೀಕು ಬೆಳಗ್ಗೆ 8ರಿಂದ ಸಾಯಂಕಾಲ 9 ಗಂಟೆವರೆಗೂ ಅನ್ನದಾನವನ್ನು ಏರ್ಪಡಿಸಿದ್ದಾರೆ. ಅದರ ಜೊತೆಗೆ ಸ್ವಾಮಿಯವರಿಗೆ, ಶನಿ ಮಹಾರಾಜರವರಿಗೆ ಕಲ್ಯಾಣೋತ್ಸವವನ್ನು ಏರ್ಪಡಿಸಿದ್ದಾರೆ. ಅದರ ಜೊತೆಗೆ ರಾತ್ರಿ ಶ್ರೀ ರಾಜ ವಿಕ್ರಮಾದಿತ್ಯ ಅನ್ನೋ ಒಂದು ಶನಿ ಮಹಾರಾಜನ ಕಥೆಯನ್ನು ಏರ್ಪಡಿಸಿದ್ದಾರೆ. ಈ ಒಂದು ಕಾರ್ಯಕ್ರಮಗಳಲ್ಲಿ ಎಲ್ಲರೂ ಭಾಗವಹಿಸಿ ತೀರ್ಥ ಪ್ರಸಾದ ಸ್ವೀಕರಿಸಿ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತೀರ್ಥ ಪ್ರಸಾದ ಸ್ವೀಕರಿಸಿ ಅನ್ನದಾನವನ್ನು ಸ್ವೀಕರಿಸಿ ಎಲ್ಲರೂ ಶನಿ ಮಹಾರಾಜರ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀವಿ. ಎಲ್ರಿಗೂ ನಮಸ್ಕಾರ.
ಶನಿಮಹಾತ್ಮಗೆ ನಮಸ್ಕಾರ. ಚಿಂತಾಮಣಿ ಟೌನಲ್ಲಿ NNT road Naganatha Ishwara ಗುಡಿಗೆ ನಾಗನಾಥ ಈಶ್ವರನಿಗೆ ಒಂದು ನಮಸ್ಕಾರ. ಅದ್ರ ಪಕ್ಕದಲ್ಲಿ ಶನಿಮಹಾತ್ಮ ಇದ್ದಾನೆ, ಅದಕ್ಕೂ ಒಂದು ನಮಸ್ಕಾರ. ಕೈವಾರ ತಾತಗಾರ ಇದ್ದಾರೆ, ಅವ್ರಿಗೂ ಒಂದು ನಮಸ್ಕಾರ. ಅದ್ರ ಪಕ್ಕದಲ್ಲಿ ಆಂಜನೇಯ ಸ್ವಾಮಿ ಇದ್ದಾರೆ, ಅವ್ರಿಗೂ ಒಂದು ನಮಸ್ಕಾರ. ಏನಪ್ಪ ಅಂದರೆ ವರ್ಷ ವರ್ಷ ನಾವು ಶನಿಮಹಾತ್ಮ ಕಥೆ ಮಾಡ್ತಾಯಿದ್ದೀವಿ, ಅದೇ ಥರ ಈ ವರ್ಷನೂ ಮಾಡ್ತಾಯಿದ್ದೀವಿ. ಇದೇ ತಿಂಗಳಲ್ಲಿ 16ನೇ ತಾರೀಕು ಅಂದರೆ ನಾಳಿದ್ದು ಬೆಳಗ್ಗೆ 9 ಗಂಟೆಯಿಂದ ಸಂಜೆ 8 ಗಂಟೆವರೆಗೂ ಊಟದ ವ್ಯವಸ್ಥೆ ಇರುತ್ತೆ, ಪ್ರಸಾದ ಇರುತ್ತೆ. 8ರಿಂದ ನಿಲ್ಲಿಸ್ಬಿಟ್ಟು 1 ಅವರ್ ವೆಯ್ಟ್ ಮಾಡಿಬಿಟ್ಟು 9ರಿಂದ ಬೆಳಗ್ಗೆ 5 ಗಂಟೆವರೆಗೂ ಶನಿಮಹಾತ್ಮ ವಿಕ್ರಮ ಮಹಾರಾಜ ಕಥೆ ಇರುತ್ತದೆ. ಹೆಚ್ಚು.